ಮಂಗಳವಾರ ಆರಂಭವಾಗಲಿದೆ ಬಬಲಾದ ಯಲ್ಲಮ್ಮದೇವಿ ಜಾತ್ರೆ ಮಹೋತ್ಸವ. ಅಫಜಲ್ಪುರ ತಾಲೂಕಿನ ಗಡಿಯಲ್ಲಿರುವ ಪ್ರಸಿದ್ಧ ಬಬಲಾದ ಯಲ್ಲಮ್ಮದೇವಿ ಜಾತ್ರೆಯ ಸಡಗರಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಇದೇ ಮಂಗಳವಾರ ಮೆ.20 ರಂದು ಭಕ್ತ ಸಮುದಾಯದ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ. ದೇವಸ್ಥಾನದ ಗದ್ದುಗೆ ಪೂಜಾರಿ ಪ್ರಕಾಶ್ ಪೂಜಾರಿ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆ ಭಕ್ತಿಭಾವದಿಂದ ಕೂಡಿದ ವೈಭವದೊಂದಿಗೆ ನಡೆಯಲಿದೆ. ಬೆಳಗ್ಗೆಯಿಂದಲೇ ಭಕ್ತರು ಹರಕೆ ಈಡೇರಿಸಲು ಆಗಮಿಸುವ ನಿರೀಕ್ಷೆ ಇದೆ. ಬೆಳಗ್ಗೆ 11 ಗಂಟೆಯಿಂದ ದೇವಿಯ ಸಿಡಿ ಕಾರ್ಯಕ್ರಮಗಳು ಆರಂಭವಾಗಲಿದ್ದು, ಸಾಯಂಕಾಲ 5 ಗಂಟೆಯವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ. ಭಕ್ತರ ಸೌಕರ್ಯಕ್ಕಾಗಿ ದೇವಸ್ಥಾನ ಸಮಿತಿಯು ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದು, ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಸೇರಿದಂತೆ ಹಲವಾರು ಭಾಗಗಳಿಂದ ಭಕ್ತರು ಆಗಮಿಸುತ್ತಾರೆ ಎಂದು ಮತ್ತು ಈ ವೇಳೆ ದೇವಾಲಯದ ಸಮಿತಿಯ ಸದಸ್ಯರು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ಮೆ.20 ರಂದು ಆರಂಭವಾಗಲಿರುವ ಈ ಪವಿತ್ರ ಜಾತ್ರೆಗೆ ಬನ್ನಿ, ಯಲ್ಲಮ್ಮ ದೇವಿಯ ದರ್ಶನ ಪಡೆದು ಪಾವನರಾಗಿರಿ.
ಜಿಲ್ಲಾ ಬಬಲಾದ ಗ್ರಾಮದ ಶ್ರೀ ಯಲ್ಲಮ್ಮ ತಾಯಿ ಯಾತ್ರಾ ನಿಮಿತ್ತವಾಗಿ ಬರುವ 20ನೇ ತಾರೀಕು ಮಂಗಳವಾರ ದಿವಸ ಜಾತ್ರಾ ಬಹಳ ವಿಜೃಂಭಣೆಯಿಂದ ಜರುಗುತ್ತದೆ. ಆದ ಕಾರಣ ತಾವೆಲ್ಲ ಭಕ್ತಾದಿಗಳು ಜಾತ್ರೆಗೆ ಬಂದು ತಮ್ಮ ಹರಕೆಯನ್ನು ಈಡೇರಿಸಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ. ಯಾಕೆಂದರೆ ಸಿಡಿ ಕಾರ್ಯಕ್ರಮ ಮತ್ತು ಜೋಳ ಮತ್ತು ಗಂಡುಟಿಗೆ ಬೇನುಟಿಗೆ ಈ ಥರ ಕಾರ್ಯಕ್ರಮ ಜರುಗುತ್ತದೆ. ಆದ ಕಾರಣ ತಾವೆಲ್ಲರೂ ಬಂದು ಶೋಭೆಯನ್ನು ಕೊಡಬೇಕಾಗಿ ತಮ್ಮ ಕಮಿಟಿ ವತಿಯಿಂದ ನಾನು ಭಕ್ತಾದಿಗಳಲ್ಲಿ ಮನವಿ ಮಾಡುತ್ತಿದ್ದೇನೆ.
ಭಕ್ತಾದಿಗಳಲ್ಲಿ ಮನವಿ.
ವರ್ಷ ಜಾತ್ರೆ ವಿಶೇಷವಾಗಿ ಎಲ್ಲ ರೀತಿ ಸೌಲಭ್ಯಗಳನ್ನು ತಯಾರು ಮಾಡಿಕೊಂಡಿದ್ದೇವೆ. ಆಯ್ತು, ಎಲ್ಲ ವ್ಯವಸ್ಥೆಯನ್ನು ಪರಿಪೂರ್ಣವಾಗಿ ಇಟ್ಟುಕೊಂಡಿದ್ದೇವೆ. ಆದ ಕಾರಣ ತಾವೆಲ್ಲರೂ ಬರುವ ಮಂಗಳವಾರ ದಿವಸ 20-5-2025 ರಂದು ಜಾತ್ರೆ ಬಹಳ ವಿಜೃಂಭಣೆಯಿಂದ ನೆರವೇರುತ್ತದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು 11 ಗಂಟೆಗೆ ಸಿಡಿ ಪ್ರಾರಂಭವಾಗುತ್ತವೆ.
ಎಲ್ಲ ಭಕ್ತಾದಿಗಳು.
4 ಗಂಟೆವರೆಗೆ ತನಕ ಜರುಗುತ್ತದೆ ಸಿಡಿಯನ್ನು. ಆದ ಕಾರಣ ತಾವೆಲ್ಲರೂ ಬೇಗ ಬೇಗನೆ ಮುಗಿಸ್ಕೊಳ್ಳಬೇಕಾಗಿ ನಮ್ಮ ಕಮಿಟಿ ವತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ.